ಮಸ್ತ್ ಬಂತು ನೋಡ್ರಿ ಉಪ್ಪಿಟ್ಟು. ನೋಡಕ್ಕೆ ಮಾತ್ರ ಮಸ್ತ್ ಕಾಣತ್ತೆ ನೋಡ್ರಿ, ತಿನ್ನಕ್ಕೂ ಭಾರಿ ಇರುತ್ತೆ ರೀ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಾನು ಈಗ ಉಪ್ಪಿಟ್ಟು ಮಾಡ್ತೀನಿ. ನಾನು ಯಾವ ಥರ ಮಾಡ್ತೀನಿ ನೋಡಂಬರ್ರಿ. ಉಪ್ಪಿಟ್ಟಿಗೆ ಬೇಕಾಗಿರೋ ಸಾಮಗ್ರಿಗಳು: ಹೆಚ್ಚಿರೋ ಮೆಣಸಿನ್ಕಾಯಿ, ಈರುಳ್ಳಿ, ಟೊಮೆಟೊ, ಕರಿಬೇವು, ಕೊತ್ತಂಬರಿ, ಸಾಸಿವೆ, ಉದ್ದಿನಬೇಳೆ, ಅರ್ದಿದ್ದು ಸ್ವಲ್ಪ ಖಾರ ತೊಗೊಂಡೀನಿ ರೀ. ನಾವು ಸ್ವಲ್ಪ ಖಾರ ಜಾಸ್ತಿ ತಿಂತೀವಿ, ಅದಕ್ಕೆ ಅರ್ದಿದ್ದು ಖಾರ ಹಾಕ್ಕೊತೀನಿ ರೀ ನಾನು. ಉಪ್ಪಿಟ್ಟು ಯಾವ ರೀತಿ ಮಾಡೋದ ನೋಡಂಬರ್ರಿ. ಈಗ ಉಪ್ಪಿಟ್ಟಿಗೆ ರವೆ ಹುರ್ಕೊಳಣ್ರಿ. ಈಗ ನೋಡಿರಿ, ಒಂದು ಗ್ಲಾಸ್ ಮೇಲೆ 1.5 ಗ್ಲಾಸ್ ರವೆ ತೊಗೊಂಡೇನಿ ರೀ. 3 ಗ್ಲಾಸ್ ನೀರು ಹಾಕೋಬೇಕ್ರಿ. ರವೆ ಎಷ್ಟು ಹಾಕೊಂಡಿರ್ತೀವಿ ಅದರ ಡಬಲ್ ಹಾಕೋಬೇಕ್ರಿ ನೀರು. ರವೆ ಹುರ್ಕೊತೀನಿ ನೋಡ್ರಿ ಈಗ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚಂದಾಗ ರವೆ ಹುರ್ಕೋಬೇಕ್ರಿ. ರವಾನ ಚಂದ ಹುರ್ಕೊಂಡ್ರೆ ಉಪ್ಪಿಟ್ಟು ಮಸ್ತ್ ಬರ್ತೈತ್ರಿ.
ಇಷ್ಟು ಸಾಕು ನೋಡ್ರಿ ರವೆ ಹುರಿದಿದ್ದು, ಇಷ್ಟ ಆಗ್ಬೇಕ್ರಿ. ಈಗ ಸಾಕ್ರಿ ಇದು ರವೆ ಹುರಿದಿದ್ದು. ಉಪ್ಪಿಟ್ಟಿಗೆ ಎಣ್ಣೆ ಹಾಕ್ತೀನಿ ನೋಡ್ರಿ ಈಗ. ಉಪ್ಪಿಟ್ಟಿಗೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕ್ರಿ, ಅಂದ್ರೆ ಮಸ್ತ್ ಆಗುತ್ತೆ. ಎಣ್ಣೆ ಕಾದೈತೆ ನೋಡ್ರಿ. ಈಗ ಉದ್ದಿನಬೇಳೆ ಹಾಕೊತೀನಿ ರೀ ಫಸ್ಟ್. ಉದ್ದಿನಬೇಳೆ, ಉದ್ದಿನಬೇಳೆ ಕೆಂಪಾದ್ಮೇಲೆ ಸಾಸ್ವೆ ಹಾಕೊತೀನಿ ರೀ. ಸಾಸ್ವೆ ಚಟಪಟ ಸಿಡಿಲ್ರಿ ಅವು. ಇಷ್ಟು ಕೆಂಪಾಗ್ಬೇಕು ನೋಡ್ರಿ. ಈಗ ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು ಹಾಕೊತೀನಿ ರೀ. ಟೊಮೆಟೊ ಹಾಕೊತೀನಿ ನೋಡ್ರಿ.
ಹಸಿ ಖಾರ ಹರ್ಕೊಂಡಿದ್ನಲ್ರಿ, ಅದನ್ನ ಹಾಕ್ತೀನಿ ರೀ. ನಿಮಗೆ ಖಾರ ಬೇಡ ಅಂದ್ರೆ ಹಾಕ್ಕೊಳ್ಳಿಲ್ಲ ಅಂದ್ರೆ ನಡಿತೈತೆ ರೀ. ನಾವು ಜಾಸ್ತಿ ಖಾರ ತಿಂತೀವಲ್ರಿ, ಅದಕ್ಕೆ ಮೇಲೆ ಖಾರ ಹಾಕ್ಕೊತೀನಿ ರೀ ನಾನು. ಈ ಗ್ಲಾಸಿಲ್ಲೇ 1.5 ಗ್ಲಾಸ್ ರವೆ ಹಾಕ್ಕೊಂಡೀನಿ ರೀ. 1.5 ಗ್ಲಾಸಿಗೆ 3 ಗ್ಲಾಸ್ ನೀರು ಹಾಕ್ಕೊಂತೀನಿ ನೋಡಿರಿ. 3 ಗ್ಲಾಸ್ ನೀರು. ಉಪ್ಪಿಟ್ಟು ಉದುರಾಗಿರ್ಬೇಕಂದ್ರೆ 3 ಗ್ಲಾಸ್ ಹಾಕೋರಿ. ಉಪ್ಪಿಟ್ಟು ಸ್ವಲ್ಪ ಮೆತ್ತಗೆ ಇರ್ಬೇಕಂದ್ರೆ ಒಂದು ಸ್ವಲ್ಪ ಜಾಸ್ತಿ ನೀರು ಹಾಕೋರಿ. ನಮಗೆ ಸ್ವಲ್ಪ ಉಪ್ಪಿಟ್ಟು ಮೆತ್ತಗೆ ಇರ್ಬೇಕು ರೀ, ಅದಕ್ಕೆ ಸ್ವಲ್ಪ ಹೆಚ್ಚಿಗೆ ನೀರು ಹಾಕ್ಕೊತೀನಿ ರೀ. ಸ್ವಲ್ಪ ಹಾಕೋರಿ ಮೇಲೆ. ಮೆತ್ತಗೆ ಬೇಡಪ್ಪ ಅಂತಂದ್ರೆ 3 ಗ್ಲಾಸ್ ಆದ್ರೆ ಕರೆಕ್ಟ್ ಆಗತ್ತೆ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂತೀನಿ ನೋಡಿರಿ. ನಿಮಗೆ ಎಷ್ಟು ಬೇಕು ಅಷ್ಟು ಹಾಕೋರಿ. ಸ್ವಲ್ಪ ಸಕ್ಕರೆ ಹಾಕ್ಕೊತೀನಿ ರೀ. ಸ್ವಲ್ಪ ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊತೀನಿ ನೋಡಿ, ಹುಣ್ಸೆ ಹಾಕ್ಕೊತೀನಿ ನೋಡಿರಿ. ಹುಣ್ಸೆಹಣ್ಣು ಹಾಕ್ಕೊತೀನಿ.
ಕುದಿಲ್ರಿ ಅದು ಸ್ವಲ್ಪ. ಕುದಿಯಕತ್ತ ನೋಡಂಬರ್ರಿ. ಹಾಂ, ಕುದಿಯಕತ್ತೈತೆ ನೋಡ್ರಿ. ಈಗ ರವೆ ಹಾಕ್ಕೊಂತೀವಿ ನೋಡ್ರಿ. ನಮಗೆ ಸ್ವಲ್ಪ ಉಪ್ಪಿಟ್ಟು ಮಿದು ಇರ್ಬೇಕ್ರಿ, ಅದಕ್ಕೆ ನಾ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡೇನಿ ರೀ. ನಿಮಗೂ ಮಿದು ಇರ್ಬೇಕಂದ್ರೆ ಸ್ವಲ್ಪ ನೀರು ಜಾಸ್ತಿ ಹಾಕೋರಿ. ಇಲ್ಲಪ್ಪ ನಮಗೆ ಸ್ವಲ್ಪ ಉದುರು ಉದುರು ಇರಲಿ ಉಪ್ಪಿಟ್ಟು ಅಂತಂದ್ರೆ ಕರೆಕ್ಟ್ ನಾವು ಎಷ್ಟು ರವೆ ಹಾಕ್ಕೊಂಡಿರ್ತೀವಲ್ರಿ ಅದರ ಡಬಲ್ ನೀರು ಹಾಕೋರಿ, ಕರೆಕ್ಟ್ ಆಗತ್ತೆ ರೀ. ಮಸ್ತ್ ಬಂತು ನೋಡ್ರಿ ಉಪ್ಪಿಟ್ಟು. ನೋಡಕ್ಕೆ ಮಾತ್ರ ಮಸ್ತ್ ಕಾಣತ್ತೆ ನೋಡ್ರಿ, ತಿನ್ನಕ್ಕೂ ಭಾರಿ ಇರುತ್ತೆ ರೀ. ಈಗ ಸ್ವಲ್ಪ ಸಣ್ಣಗೆ ಇಟ್ರಿ, ಒಂದು ನಿಮಿಷ ಇಷ್ಟ ಇರ್ಬೇಕ್ರಿ ಇದು, ಸಣ್ಣಗಿರ್ಬೇಕ್ರಿ ಉರಿನ. ಒಂದು ನಿಮಿಷ ಅಳ್ಕೊಳ್ರಿ ಅದನ್ನು. ಈಗ ಆಫ್ ಮಾಡಿಬಿಡ್ಬಾರ್ದ್ರಿ ಅದನ್ನು.
ಈಗ ನೋಡ್ರಿ ಸಾಕ್ರಿ ಎಷ್ಟು. ಇಷ್ಟು ಅಳ್ಳಿದ ಮೇಲೆ ಸ್ವಲ್ಪ ಎಣ್ಣೆ ಹಾಕೋಬೇಕು ನೋಡ್ರಿ ಮೇಲೆ. ಎಣ್ಣೆ, ಕೊತ್ತಂಬರಿ ಹಾಕ್ಕೊಂಡ್ರಿ. ಚೆಂದಾಗಿ ಮಿಕ್ಸ್ ಮಾಡ್ಬೇಕ್ರಿ. ಮಸ್ತ್ ಆಗತ್ತೆ ರೀ ಉಪ್ಪಿಟ್ಟು. ನಾ ಮಾಡೋ ಥರ ಒಂದು ಸರಿ ಮಾಡಿ ನೋಡಿರಿ ನೀವು, ಮಾಡಿ ನೋಡಿ ತಿನ್ನಿರಿ. ಮಸ್ತ್ ಅಂದ್ರೆ ಮಸ್ತಾಗಿರುತ್ತೆ ನೋಡ್ರಿ. ನೋಡ್ರಿ, ಉಪ್ಪಿಟ್ಟು ತಿನ್ಲಾರ್ದರನು ತಿಂತಾರೆ ನೋಡ್ರಿ ಈ ಥರ ಮಾಡಿದ್ರಂದ್ರೆ. ಉಪ್ಪಿಟ್ಟು ತಿನ್ಲಾರ್ದವ್ರಿಗೆ ಈ ಥರ ಮಾಡಿಕೊಡ್ರಿ, ತಿನ್ಲಾರ್ದರನು ಉಪ್ಪಿಟ್ಟು ಮಾಡು ಉಪ್ಪಿಟ್ಟು ಮಾಡು ಅಂತಾರೆ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತಾಗಿರುತ್ತೆ ರೀ. ನೋಡ್ರಿ ಸೂಪರಾಗಿ ಬಂತು ನೋಡ್ರಿ. ಆಫ್ ಮಾಡಿ ನೋಡ್ರಿ ಒಲಿ. ಮಸ್ತ್ ಅಂದ್ರೆ ಮಸ್ತ್ ಆತ್ರಿ. ನೋಡ್ರಿ ಫ್ರೆಂಡ್ಸ್, ಉಪ್ಪಿಟ್ಟು ಮಸ್ತ್ ಅಂದ್ರೆ ಮಸ್ತ್ ಬಂದೈತೆ ನೋಡ್ರಿ. ರುಚಿನೂ ಹಂಗೆ ಇರ್ತೈತೆ ರೀ. ಯಾರು ಉಪ್ಪಿಟ್ಟು ತಿಂತಿರಂಗಿಲ್ಲ ಅವ್ರು ಹಂಗೆ ತಿಂತಾರೆ ನೋಡ್ರಿ. ಈ ಥರ ಮಾಡಿ ನೋಡ್ರಿ ನೀವು, ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ನೋಡ್ರಿ ಉಪ್ಪಿಟ್ಟು. ಸೂಪರ್ ಇರುತ್ತೆ ರೀ ಇದು ಈ ಥರ ಮಾಡಿದ್ರೆ ಅಂದ್ರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.